ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋನ ಮುಖ್ಯ ಉದ್ದೇಶ ಏನೆಂದರೆ, ಈ ಜೀವನದಲ್ಲಿ ನಾವು ನೋಡುವಂತಹ ಘಟನೆಗಳು, ಅನುಭವಿಸುವಂತಹ ಸಂಗತಿಗಳು, ನಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳು ಎಲ್ಲದರಲ್ಲೂ ಭಯ, ಹೆದರಿಕೆಯನ್ನು ಉಂಟು ಮಾಡುತ್ತದೆ. ನಾವು ಕುಗ್ಗೋಗುವ ಪರಿಸ್ಥಿತಿಗಳು ಎದುರಾಗುತ್ತವೆ. ಹಾಗಾಗಿ ನಮಗೆ ಧೈರ್ಯ ಬೇಕು, ನಂಬಿಕೆ ಇರಬೇಕು. ಹಾಗೆ ಈ ಸಮಾಜ ಸಮಾಜದಲ್ಲಿ ಒಳ್ಳೆಯ ಸಮಾಜ, ಕೆಟ್ಟ ಸಮಾಜ ಅಂತ ಏನೂ ಇಲ್ಲ. ಅದು ನಮ್ಮ ಕರ್ಮಾನುಸಾರ ನಮ್ಮನ್ನು ಹಿಂಬಾಲಿಸುತ್ತದೆ. ಅದಕ್ಕೆ ಒಳ್ಳೆಯದಕ್ಕೆ ಒಳ್ಳೆಯದು, ಕೆಟ್ಟದ್ದಕ್ಕೆ ಕೆಟ್ಟದ್ದು ಅಂತ ಹೇಳಲಾಗುತ್ತದೆ. ಧರ್ಮೋ ರಕ್ಷತಿ ರಕ್ಷಿತಃ. ನಾನು ಧರ್ಮವನ್ನು ರಕ್ಷಿಸಿದರೆ ಧರ್ಮ ನನ್ನನ್ನು ರಕ್ಷಿಸುತ್ತದೆ. ಇಲ್ಲಿ ಧರ್ಮವೆಂದರೆ ಸತ್ಯ, ಪ್ರಾಮಾಣಿಕತೆ, ಸನ್ನಡತೆಗಳೇ ಆಗಿವೆ. ಎಲ್ಲರೂ ಒಳ್ಳೆಯವರಾದರೆ ಅಥವಾ ಒಳ್ಳೆಯವರಾಗುವಂತೆ ರಕ್ಷಣೆ ಮಾಡಿದರೆ ಒಳ್ಳೆಯವರೆಲ್ಲ ಉಳಿದವರನ್ನು ರಕ್ಷಣೆ ಮಾಡುತ್ತಾರೆ. ಹಾಗೆ ಒಳ್ಳೆ ಮನಸ್ಸಿನಿಂದ ದೇವರನ್ನು ಪ್ರಾರ್ಥಿಸಿ ಈ ಒಂದು ಮಹಾನ್ ಗ್ರಂಥ ಭಗವದ್ಗೀತಾ ಯಥಾರೂಪ ಒಮ್ಮೆಯಾದರೂ ಎಲ್ಲರೂ ಓದಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಯಾಕೆಂದರೆ ನಮ್ಮ ಜೀವನದಲ್ಲಿ ನಾವು ಹೇಗಿರಬೇಕು, ಹೇಗೆ ನಡೆದುಕೊಳ್ಳಬೇಕೆಂದು ಆ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಸೊ ಈ ಪವಿತ್ರ ಗ್ರಂಥ ನಾನು ಖರೀದಿಸಿದ್ದು ಬೆಂಗಳೂರಿನ ಇಸ್ಕಾನ್ ಟೆಂಪಲ್ನಲ್ಲಿ. ಸೊ ಈ ಗ್ರಂಥ ತಂದು ಸುಮಾರು ಎರಡು ವರ್ಷಗಳ ಕಾಲ ಆಯಿತು. ಓದುವುದಕ್ಕೆ, ಅದನ್ನು ನೋಡೋದಕ್ಕೆ ಹೋಗಿರಲಿಲ್ಲ. ಯಾಕಂದರೆ ಭಯ, ಹೇಗೆ ಓದಬೇಕು, ಹೇಗೆ ಓದಬಾರ್ದು, ಅದನ್ನು ಯಾವ ರೀತಿ ನಾನು ಅಳವಡಿಸಿಕೊಳ್ಳಬೇಕು ಎನ್ ಅಂತ ತುಂಬ ಭಯ ಇತ್ತು. ಸೊ ಏನೇ ಆಗಿರಲಿ, ಮೊದಲಿನ ಸಂದರ್ಭದಲ್ಲಿ ಎಲ್ಲರಿಗೂ ಭಯ ಇದ್ದೇ ಇರುತ್ತದೆ. ಸೊ ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂತ ಮನಸ್ಸಿನಲ್ಲಿ ಭಾವಿಸಿ ಸೊ ಆ ಪವಿತ್ರ ಗ್ರಂಥವನ್ನು ಮುಟ್ಟಿ ನಮಸ್ಕರಿಸಿ ಅದನ್ನು ಇವತ್ತು ನೋಡಿ ಅದರಲ್ಲಿರೋ ವಿಷಯಗಳನ್ನು ಅರ್ಥ ಮಾಡಿಕೊಂಡು ನನ್ನ ಜೀವನದಲ್ಲಿ ಬರುವಂತಹ ಘಟನೆಗಳನ್ನು ಒಳ್ಳೆಯ ರೀತಿಯಲ್ಲಿ ನಡೆಸುವೆಂದು ಆ ಶ್ರೀ ಕೃಷ್ಣ ಪರಮಾತ್ಮ ಭಗವಾನನ್ನು ಕೇಳಿಕೊಳ್ಳುತ್ತಿದ್ದೇನೆ. ಸೊ ಈ ಮಹಾನ್ ಪವಿತ್ರ ಗ್ರಂಥ ಭಗವದ್ಗೀತಾ ಯಥಾರೂಪ. ಯಥಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜನ್ಯಮಃ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೇ ಯುಗೇ. ಈ ಶ್ಲೋಕವನ್ನು ಹೇಳುತ್ತಾ ಈ ಪವಿತ್ರ ಗ್ರಂಥವನ್ನು ಓಪನ್ ಮಾಡುತ್ತಾ ಇದ್ದೇನೆ. ಹಾಗೆ ಆ ಶ್ಲೋಕದ ಅರ್ಥ ಏನೆಂದರೆ, ಯಾವಾಗ ಧರ್ಮದಲ್ಲಿ ಕ್ಷೀಣತೆ ಮತ್ತು ಪಾಪಗಳು ಹೆಚ್ಚಾಗುತ್ತದೆಯೋ ಆ ಸಮಯದಲ್ಲಿ ನಾನು ಭೂಮಿಯ ಮೇಲೆ ನನ್ನನ್ನು ವ್ಯಕ್ತಪಡಿಸುತ್ತೇನೆ ಎಂದು ಶ್ರೀಕೃಷ್ಣ ಭಗವಾನ್ ಹೇಳುತ್ತಾನೆ. ಮತ್ತು ನೀತಿವಂತರನ್ನು ರಕ್ಷಿಸಲು, ದುಷ್ಟರನ್ನು ನಾಶ ಮಾಡಲು ಮತ್ತು ಧರ್ಮದ ತತ್ವಗಳನ್ನು ಮರುಸ್ಥಾಪಿಸಲು ನಾನು ಈ ಭೂಮಿಯ ಮೇಲೆ ಯುಗ ಯುಗಾಂತರದಲ್ಲಿ ಕಾಣಿಸಿಕೊಳ್ಳುತ್ತೇನೆ ಎಂದು ಶ್ರೀಕೃಷ್ಣ ಭಗವಾನ್ ಅರ್ಜುನನಿಗೆ ಹೇಳುತ್ತಾನೆ. ಪುಸ್ತಕದ ಮೊದಲನೇ ಪುಟ ಇದಾಗಿದೆ, ಕುರುಕ್ಷೇತ್ರದ ಯುದ್ಧದ ಸಮಯದಲ್ಲಿ. ಆಮೇಲೆ ಈ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಪ್ರೊಫೆಸರ್ ಎಲ್ ಎಸ್ ಶೇಷಗಿರಿ ರಾವ್. ಆಮೇಲೆ ಮುಂಬರುವ ಪುಟಗಳೆಲ್ಲ ವಿಮರ್ಶಕರಿಂದ ಭಗವದ್ಗೀತಾ ಯಥಾರೂಪದ ಪ್ರಶಂಸೆ. ಅಂದರೆ ಎಲ್ಲ ಲೇಖಕರು, ಸಾಹಿತಿಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡ ಸಾಹಿತಿಗಳು ಎಲ್ಲರೂ ತಮ್ಮದೇ ಆದ ರೂಪದಲ್ಲಿ ವರ್ಣಿಸಿದ ಪುಟಗಳು. ಹಾಗೆ ಇದು ಪ್ರಸ್ತಾವನೆ, ಮೊದಲನ ಮಾತು, ಪರಿವಿಡಿ, ಅಧ್ಯಾಯ ಒಂದು, ಅರ್ಜುನ ವಿಷದ ಯೋಗ, ಹಾಗೆ ಸಂಖ್ಯಾಯೋಗ, ಕರ್ಮ ಯೋಗ, ಜ್ಞಾನ ಕರ್ಮ ಸನ್ಯಾಸ ಯೋಗ, ಕರ್ಮ ಸನ್ಯಾಸ ಯೋಗ, ಧ್ಯಾನ ಯೋಗ, ಜ್ಞಾನ ವಿಜ್ಞಾನ ಯೋಗ, ಅಕ್ಷರ ಬ್ರಹ್ಮಯೋಗ, ರಾಜವಿದ್ಯಾ ರಾಜಗುಹ್ಯ ಯೋಗ, ವಿಭೂತಿ ಯೋಗ.
ಹಾಗೆ ವಿಶ್ವರೂಪ ದರ್ಶನ ಯೋಗ, ಭಕ್ತಿ ಯೋಗ, ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ, ಗುಣತ್ರಯ ವಿಭಾಗ ಯೋಗ, ಪುರುಷೋತ್ತಮ ಯೋಗ, ದೈವಾಸುರ ಸಂಪದ ವಿಭಾಗ ಯೋಗ, ಶುದ್ಧಾತ್ರಯ ವಿಭಾಗ ಯೋಗ. ಹಾಗೆ ಕೊನೆಯದ್ದು ಅಧ್ಯಾಯ ಮೋಕ್ಷ ಸನ್ಯಾಸ ಯೋಗ. ಸೊ ಎಲ್ಲ ಹದಿನೆಂಟು ಅಧ್ಯಯನಗಳು ಪ್ರಸ್ತಾವನೆಯಲ್ಲಿ ಬರುತ್ತದೆ. ಸೊ ಇದಾಗಿದ್ದು ಪುಸ್ತಕದ ಸ್ಟಾರ್ಟಿಂಗ್ ಹದಿನೆಂಟು ಅಧ್ಯಯನಗಳ ಪರಿವಿಡಿ. ಹಾಗೆ ನಾನು ಈ ಪುಸ್ತಕವನ್ನು ಓದುವ ರೀತಿ ಹಾಗೂ ಬಳಸುವ ರೀತಿ ಎಲ್ಲಾದರೂ ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ. ಹಾಗೆ ಎಲ್ಲರೂ ಭಗವದ್ಗೀತೆ ಪುಸ್ತಕವನ್ನು ಓದಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.